ಬಡವರು ಮತ್ತು ಮಧ್ಯಮ ವರ್ಗದವರಿಗಾಗಿ ಜೀವನದಲ್ಲಿ ಬದಲಾವಣೆ ತರಬಲ್ಲ ಒಂದು ಸುವರ್ಣಾವಕಾಶ. Vijay Swarna Bharat Furniture and Electronics, ನಿಮ್ಮ ಕನಸಿನ ಮನೆಯ ಅಡಿಪಾಯ. ನಿಮ್ಮ ಬಜೆಟ್ಗೆ ತಕ್ಕ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ಗಳು, ವಿಶ್ವಾಸಾರ್ಹ ಬ್ರ್ಯಾಂಡ್ಗಳ ಎಲೆಕ್ಟ್ರಿಕ್ ಉಪಕರಣಗಳು ಒಂದೇ ಸೂರಿನಡಿ ಲಭ್ಯ. ಇದೋ ನಿಮಗಾಗಿ ವಿಶೇಷ ಆಫರ್! ತಿಂಗಳಿಗೆ ಕೇವಲ ₹1,000 ಉಳಿತಾಯ ಮಾಡಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಹುಮಾನಗಳನ್ನ ಗೆಲ್ಲಿ. ಕೇವಲ ₹1,000 ಉಳಿತಾಯ ನಿಮಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೈಕ್, ಕಾರು, ಹೋಮ್ ಅಪ್ಲಯನ್ಸಸ್, ಗೋಲ್ಡ್ ಹೀಗೆ ಬಗೆ ಬಗೆಯ ಆಕರ್ಷಕ ಬಹುಮಾನಗಳನ್ನ ತಂದುಕೊಡುತ್ತೆ.
ಸರ್, ನಮ್ಮ ಹೆಸರು ಸೈಯದ್ ಇಸಾಕ್ ಅಜ್ಮಲ್ ಅಂತ. ನಾವು ನಮ್ಮ ಮನೆಯವರು ಹೆಸರಲ್ಲಿ ಹಸೀನಾ ಟೀಲಿ ವಿಜಯ ಸ್ವರ್ಣ ಭಾರತ್ಲಿ ಒಂದು ಇದು ಮಾಡಿದ್ವಿ, ಸ್ಕೀಮ್ ಹಾಕಿದ್ವಿ. ನಮ್ಗೆ 50,000ದ ಬಂಪರ್ ಪ್ರೈಸ್ ಹೊಡೆದುಂಟು. ಬಹಳ ಸಂತೋಷ ಆಯ್ತು.
ಸರ್, ನನ್ನ ಹೆಸರು ಹೂವಮ್ಮ ಅಂತ. ನಾನು ಟೈಲರಿಂಗ್ ಕೆಲಸ ಮಾಡ್ಕೊಂಡಿದ್ದೆ. ನಮ್ಮ ಏಜೆಂಟ್ರಾಗಿ ದಿನೇಶ್ ಅನ್ನೋರು, ಅವ್ರ ಗಂಡ ಹೆಂಡತಿ ಇಬ್ಬರು ಬಂದ್ಬಿಟ್ಟು ನನಗೆ ಪೋಸ್ಟ್ ಮಾಡಿ, ಹಿಂಗೊಂದು ಕಂಪ್ನಿದು ಆಫರ್ ಇದೆ, ಹಿಂಗೆ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ತಿಂಗಳು 1,000 ಕಟ್ಟಿದ್ದೆ. ಒಂದೇ ತಿಂಗಳು ಕಟ್ಟಿದ್ದೆ ಸರ್ ನಾನು. ಹಿಂಗಾಯ್ತು ಅಂತ ನನ್ನ ಕನಸಲ್ಲೂ ಗೊತ್ತಿತ್ತಿಲ್ಲ ನನಗೆ. ತುಂಬ ಖುಷಿ ಆಯಿತು ನನಗೆ. ಈ ಸ್ವರ್ಣ ಭಾರತ್ ಕಂಪ್ನಿಗೂ, ಇಲ್ಲಿ ಸೇರಿರೋ ಎಲ್ಲ ಏಜೆಂಟ್ಗಳಿಗೂ, ನಮ್ಮ ದಿನೇಶ್ ಸರ್ ಮತ್ತು ದಿನೇಶ್ ಸರ್ ಮಿಸ್ಸಸ್ಗೂ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಮಾತಾಡ್ತಾ ಇದ್ದೀನಿ. ವಿಜಯ್ ಸ್ವರ್ಣ ಭಾರತ್ ಕಂಪ್ನಿಯಿಂದ ನಾನು ಸ್ಕೀಮ್ ಹಾಕಿದ್ದೆ. ₹1,000 ಗಾಡಿಗೆ ಆ್ಯಕ್ಟಿವಾ ಹೋಂಡಾ ಗಾಡಿ ಹೊಡೆದಿದೆ. ಈ ಕಂಪ್ನಿ ಬೆಳಿಬೇಕಂತ ಆಶಿಸ್ತೀನಿ. ಇನ್ನೂ ನೂರಾರು ಜನ ಸೇರ್ಪಡೆ ಮಾಡಿಸ್ತೀನಿ. ವಿಜಯ್ ಸ್ವರ್ಣ ಭಾರತ್ ಬೆಳಿಬೇಕಂತ ವಿಜಯಿಸ್ತೀನಿ.
ಬಸಪ್ಪ ದೇವರು. ನಾವು ನಂಜೇಗೌಡನದೊಡ್ಡಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ವಿಜಯ ಸ್ವರ್ಣ ಭಾರತದಲ್ಲಿ ಮೊದಲನೇ ಅಕ್ಟೋಬರ್ ಮಂತಲ್ಲಿ 1,000 ಅಮೌಂಟ್ ಕಟ್ಟಿದೆ. ಅದು ಲಕ್ಕಿ ಡ್ರಾ ಮುಖಾಂತರ ಮೊದಲನೇ ತಿಂಗಳಲ್ಲೇ ನಮಗೆ ಡ್ರಾ ಆಗಿ ಬೈಕ್ ಬಂದೈತೆ.
ನನ್ನ ಹೆಸರು ಶಾಂತಕುಮಾರ್ ಅಂತ, ಶ್ರೀರಂಗಪಟ್ಟಣ. ವಿಜಯ ಸ್ವರ್ಣ ಭಾರತಲ್ಲಿ ಸ್ಕೀಮ್ ಹಾಕಿದ್ವಿ. 50,000 ವರ್ತು ಹೋಮ್ ಅಪ್ಲಯನ್ಸಸ್ ಪ್ರಾಡಕ್ಟ್ಸು ಹೊಡೆದಿದೆ. ತುಂಬ ವರ್ತ್ ಅಂತ ಅನಿಸ್ತಿದೆ. ಇದು ನನ್ನ ಫ್ರೆಂಡ್ ಹೇಳಿದ್ದು. ಒಟ್ಟಿಗೆ ಕೆಲಸ ಮಾಡ್ತಿದ್ವಿ. ಈ ಥರ ಒಂದು ಸ್ಕೀಮ್ ಇದೆ ಅಂತ ಹೇಳಿ ಹಾಕ್ಸಿದ್ದ. ತುಂಬ ವರ್ತು ಅನಿಸ್ತಾ ಇದೆ. ವಿಜಯ ಸ್ವರ್ಣ ಭಾರತ್ ಇನ್ನೂ ಚೆನ್ನಾಗಿ ಬೆಳಿಬೇಕು. ಇದರಲ್ಲಿ ಹಾಕಿ ತುಂಬ ಜನ ಈ ಥರ ಪ್ರೈಸ್ನ ಗೆಲ್ಬೇಕಂತೇಳಿ ವಿಶ್ ಮಾಡ್ತಿದ್ದೀನಿ ಸರ್.
ನನ್ನ ಹೆಸರು ಸುನೀಲ್ ಕುಮಾರ್ ಅಂತ, ಅಂಚುದೊಡ್ಡಿ ಗ್ರಾಮ, ಮಳವಳ್ಳಿ ತಾಲೂಕು. ನಾನು ವಿಜಯ ಸ್ವರ್ಣ ಭಾರತ್ ಅಲ್ಲಿ 15 ಮಂತ್ ಸ್ಕೀಮ್ ಇತ್ತು. 2 ತಿಂಗಳು ಕಟ್ಟಿದ್ದೆ. ಅದು 2 ತಿಂಗಳು ಒಂದೊಂದು ಸಾವಿರ ಕಟ್ಟಿ 2 ತಿಂಗಳು ಕೊಡ್ತಾ ಇದ್ದೆ. ಅದು ತುಂಬ ಚೆನ್ನಾಗಿದೆ ಸ್ಕೀಮು.
ಸಂತೋಷ್ ಕುಮಾರ್ ಅಂತ, ಇಲ್ಲಿ ಮೈಸೂರಿನವರೇ. ನಮ್ಮ ಅಜ್ಜಿ ಬಂದು ಇಂಡ್ವಾಳು ಚೆನ್ನಮ್ಮ, ಟಿ ನರಸೀಪುರ ತಾಲೂಕು. ನಾವು ಇದೇ ಸ್ಕೀಮಲ್ಲಿ ವಿಜಯ್ ಸ್ವರ್ಣ ಭಾರತಲ್ಲಿ ನಾವು ಒಂದು ಸ್ಕೀಮ್ ಹಾಕಿದ್ವಿ. ನಮ್ಮ ಅಜ್ಜಿ ಹೆಸರಲ್ಲಿ ಹಾಕಿದ್ವಿ. ಅದಿವಾಗ ಒಂದು ಗೋಲ್ಡ್ ವೋಚರ್ ಬಂತು ₹50,000 ಅಂತ. ತುಂಬ ಖುಷಿ ಆಯಿತು ನಮಗೆ. ಇದೇ ರೀತಿ ಬಡವ್ರಿಗೆಲ್ಲ ಈ ಥರ ಒಂದು ಗಿಫ್ಟ್ ಸಿಕ್ಕರೆ ತುಂಬ ಸಂತೋಷ ಪಡ್ತೀನಿ. ಇನ್ನೂ ಹೆಚ್ಚಾಗಿ ಈ ಥರ ಕಂಪ್ನಿಗಳು, ಇವ್ರದ್ದು ಬ್ರ್ಯಾಂಚ್ಗಳು ತುಂಬ ಕಡೆ ಬೆಳೀಲಿ ಅಂತ ಹಾರೈಸ್ತಿದ್ದೇನೆ. ಮತ್ತು ನಮ್ಮ ಕಡೆಯಲ್ಲಿ ಎಷ್ಟು ಜನ ಆಗುತ್ತೆ ಅಷ್ಟು ಜನನೂ ಸಹ ಬಡವ್ರನ್ನೆಲ್ಲ ಸೇರ್ಪಡೆ ಮಾಡಿ ಒಂದು ಸ್ವಾಗತವನ್ನು ಬಯಸ್ತೀನಿ.
ನಮ್ಮ ಕಚೇರಿ ವಿಳಾಸ: Vijay Swarna Bharat Furniture and Electronics, Police Layout, 2nd Stage, Nadanahalli, Sardar Vallabhbhai Patel Nagar, Mysuru. ನಮ್ಮ ಇತರೆ ಶಾಖೆಗಳು ಟಿ ನರಸೀಪುರ, ಹೂಟಗಳ್ಳಿ, ಮಳವಳ್ಳಿ, ಕೊಳ್ಳೇಗಾಲದಲ್ಲಿದ್ದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986659212, 9986656312, 9986669412 ಮತ್ತು 9986669612.